ಹಾಯ್ ಸ್ನೇಹಿತರೆ, ನಮಸ್ಕಾರ. ನೆನ್ನೆ RCB CSK ಮೇಲೆ ಚೆಪಾಕಲ್ಲೇ ಗೆದ್ದ ಮೇಲೆ ಡ್ರೆಸ್ಸಿಂಗ್ ರೂಮ್ ವಾತಾವರಣ ಹೇಗಿತ್ತು, ಸೆಲೆಬ್ರೇಷನ್ ಹೇಗಿತ್ತು ಅನ್ನೋ ಕುತೂಹಲ ಸಹಜವಾಗಿ ನಿಮ್ಗಿರುತ್ತೆ, ಏನೇನು ಮಾತುಕತೆ ಆಯಿತು ಅಂತ. ಸೊ ಎಲ್ಲರೂ ಕೂಡ ಒಳ್ಳೆ ಡ್ಯಾನ್ಸ್ ಮಾಡಲಿದ್ರು. ಕೊಹ್ಲಿ ಅವರು ಸೇರಿದ ಹಾಗೆ ಒಳ್ಳೆ ಟ್ರ್ಯಾಕ್ ಹಾಕಿ ಡ್ರೆಸ್ಸಿಂಗ್ ರೂಮಿಗೆ ಬರ್ತಿದ್ದ ಹಾಗೇನೆ ಸ್ಟೆಪ್ಸ್ ಹಾಕ್ತಾ ಹಾಗೆ ವೈಬ್ ಮಾಡ್ತಾಯಿದ್ರು. ಸೊ ಅದಾದಮೇಲೆ DK ಈ 17 ವರ್ಷ ನಾವು ಕಾಯಬೇಕಾಯಿತು ಅನ್ನೋದ್ರ ಬಗ್ಗೆ ಮಾತನಾಡಿದ್ರು. ವಿಶೇಷವಾಗಿ CSK ಯಾವತ್ತೂ ಕೂಡ ಅವರ ಪಿಚ್ ಕಂಡೀಷನ್ಗೆ ಬೇಕಾಗಿರುವಂಥ ರೀತಿಯಾಗಿ ಟೀಮನ್ನು ಬಿಲ್ಡ್ ಮಾಡ್ತಾರೆ, ಪ್ಲೇಯರ್ಸನ್ನು ಬ್ಯಾಕ್ ಮಾಡ್ತಾರೆ. ಸೊ ಅದನ್ನು ಅವ್ರನ್ನ ಅವರ ಒಂದು ಕೋಟೆಯಲ್ಲೇ ಬೀಟ್ ಮಾಡೋದು ಯಾಕೆ ಕಷ್ಟ ಅಂತಂದರೆ, ಆ ಪಿಚ್ಚಿಗೆ ಬೇಕಾಗಿರೋ ಟೀಮನ್ನು ಅವ್ರು ಸೆಲೆಕ್ಟ್ ಮಾಡಿರ್ತಾರೆ. ಬೌಲರ್ಸ್ ಇರ್ಬೋದು, ಬ್ಯಾಟ್ಸ್ಮನ್ ಇರ್ಬೋದು. ಸೊ ಪಿಚ್ ಕೂಡ ಹಾಗೆ ರೆಡಿ ಆಗಿರುತ್ತೆ. ಸೊ ಅದನ್ನು ಬ್ರೇಕ್ ಮಾಡೋದು ನಿಜವಾದಂಥ ಚಾಲೆಂಜ್ ವಿಸಿಟರ್ ಟೀಮ್ಗೆ ಅಂತ. ಸೊ ಅದನ್ನು ನಾವು ಮಾಡಿ ಯಶಸ್ಸು ಕಂಡಿದ್ದೀವಿ ಅಂತ ಹೇಳಿದರು. ಸೊ ಅದಾದಮೇಲೆ ಮಲೋಲನ್ ರಂಗರಾಜನ್ ಮಾತನಾಡಿದರು. ಸ್ಕೌಟ್ ಇದರಲ್ಲಿದ್ದಂಥವ್ರು, ಸ್ಕೌಟ್ ಹೆಡ್ ಅವರು, ಸದ್ಯಕ್ಕೆ ನಾವು ಸ್ಪಿನ್ ಬೌಲಿಂಗ್ ಕೋಚ್ ಅಂತ ಕೊಟ್ಟಿದ್ದಾರಪ್ಪ. ಸೊ ಅವರು ಇವತ್ತು, ಮೊನ್ನೆ DK ಮಾತಾಡಿದ್ರೆ, ಅವರು ಇವತ್ತು ಟೀಮ್ನ ಉದ್ದೇಶಿಸಿ ಒಂದೊಂದು ಚಿಕ್ಕ ಚಿಕ್ಕ ಒಂದು ಅಚೀವ್ಮೆಂಟನ್ನು ಕೂಡ ಗುರುತಿಸುವಂಥ ಕೆಲಸವನ್ನು ಮಾಡಿದ್ರು. ಸ್ಟಾರ್ಟಿಂಗಲ್ಲಿ ಅವ್ರು ಹೇಳಿದ್ದು, ನಾವೊಂದು ಬಿಗ್ಗೆಸ್ಟ್ ಮಾರ್ಜಿನಲ್ಲಿ ಗೆದ್ದಿದ್ದೀವಿ CSK ವಿರುದ್ಧ. ಅವರ ತವರ್ನೆಲದಲ್ಲಿ 50ರ ನಂತರದಲ್ಲಿ ಯಾವತ್ತೂ ಕೂಡ ಅವರು ಸೋತಿಲ್ಲ. ಸೊ ಅಂಥ ಒಂದು ಮಾರ್ಜಿನ್ನ ಸೋಲನ್ನು ನಾವು ಅವರಿಗೆ ಕೊಟ್ಟಿದ್ದೀವಿ ಅಂತ. ಜೊತೆಗೆ ನೀವು ಪ್ರತಿಯೊಬ್ಬರು ತೋರಿಸಿದಂಥ ಇಂಟೆಂಟ್ ಮ್ಯಾಚಲ್ಲಿ ಅದು ಅದ್ಭುತವಾಗಿತ್ತು. ನೀವು ಅಬೋವ್ ಪಾರ್ ಸ್ಕೋರನ್ನು ಗಳಿಸಿದ್ರಿ. 170+ ಗಳಿಸಿದ್ರೆ ಓಕೆ ಅಂತ ಇದ್ವಿ ನಾವು, ಸಾಕು ಅಂತ. ಬಟ್ ನೀವು 196 ಗಳಿಸಿದ್ದು ರಿಯಲಿ ಗ್ರೇಟ್ ಅಂತ ಮಲೋಲನ್ ರಂಗರಾಜನ್ ಹೇಳಿದರು. ಇನ್ನು ಒಬ್ಬೊಬ್ಬರೇ ಪ್ಲೇಯರ್ ಬಗ್ಗೆ ಮಾತಾಡ್ತಾ ಅವರು ಶುರು ಮಾಡಿದ್ದು ಫಸ್ಟ್ ಟಿಮ್ ಡೇವಿಡ್ ಬಗ್ಗೆ. ಆ ಲಾಸ್ಟ್ 8 ಬಾಲಲ್ಲಿ ನೀನು ತೋರಿಸಿದಂಥ ಟ್ರಸ್ಟ್, 2 ದಿನ ಈ ಚೆನ್ನಾಗಿ ಬಂದ ಮೇಲೆ ನೀನು ಹಾಕಿರುವಂಥ ಹಾರ್ಡ್ ವರ್ಕ್, ನಿಂಗಿದ್ದಂಥ ಕ್ಲಾರಿಟಿ ಎಲ್ಲೆಲ್ಲಿ ಹೊಡಿಬೇಕು ಅಂತ, ಅದು ಔಟ್ ಆಫ್ the box ಇತ್ತು. ಎಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಟಿಮ್ ಡೇವಿಡ್ ಅವರ ಕೊನೆಯ ನಾಕ್ ಬಗ್ಗೆ ಹೇಳಿದರು, 3 ಸಿಕ್ಸ್ ಬಗ್ಗೆ. ಸೊ ಹಾಗೆ ಲಾಸ್ಟ್ ಮ್ಯಾಚಲ್ಲಿ DK ನಿನ್ನ ಬಗ್ಗೆ ಒಂದು ಮಾತನ್ನು ಕೂಡ ಆಡಿಲ್ಲ, ಒಂದು ಒಳ್ಳೆ ಮಾತಾಡಿಲ್ಲ, ನೋಡು ನಾನು ನಿನ್ನ ಬಗ್ಗೆ ಮಾತಾಡಿದ್ದೀನಿ ಅಂತ ಸುಮ್ಮನೆ ಕಾಲು ಎಳೆದ್ರು DKದು. ಸೊ ಇದು ಅದಾದಮೇಲೆ ವಿಶೇಷವಾಗಿ ನಮ್ಮ ಕರ್ನಾಟಕದ ಹುಡುಗ ದೇವದತ್ ಪಡಿಕ್ಕಲ್ ಅವ್ರನ್ನ ಗುರುತಿಸಿ, ದೇವ ನಿಂಗೆ ಗೊತ್ತಲ್ಲ, ನೀನು ನನ್ನ ಒನ್ ಆಫ್ the favourite ಅಂತ, I am very happy for you, different game ಮಾಡಿದೆ, ಎಫರ್ಟ್ ಹಾಕಿದೆಯಾ, ನಿನ್ನ ರೋಲು ಏನು ಅನ್ನೋದು ನಿನಗೆ ಪಕ್ಕಾ ಗೊತ್ತು, ನಾವೇನು ಹೇಳಿದೀವಿ ನಿನಗೆ, ನಿನ್ನ ಜವಾಬ್ದಾರಿ ಏನು, ನಿನ್ನ ರೋಲ್ ಏನು, ಅದಕ್ಕೆ ಕರೆಕ್ಟಾಗಿ ಆಡಿದ್ಯಾ, ಎಕ್ಸಿಕ್ಯೂಟಿಂಗ್ ರಿಯಲಿ ವೆಲ್, ನಿಂಗಿರುವಂಥ ಕ್ಲಾರಿಟಿ, ಆ ಇಂಟೆಂಟ್ ನನಗೆ ಭಾಳ ಇಷ್ಟ ಆಯಿತು ಅಂತ ಮಲೋಲನ್ ಹೇಳಿದ್ರು. ಸೊ ಅದಾದಮೇಲೆ DK ಕೂಡ ಮಧ್ಯೆ ಮಾತಾಡ್ತಾ, ಈ ಪ್ಲೇಯರ್ಸ್ಗಳಿದಾರಲ್ಲ, ಪ್ರತಿಯೊಬ್ಬರು 50-100 ಹೊಡಿಬೇಕು ಅಂತಲೇ ಇಲ್ಲ, ಒಂದು ಸಣ್ಣ ಸಣ್ಣ ಇಂಪ್ಯಾಕ್ಟ್, ಒಂದು ಸಿಕ್ಸ್ ಹೊಡೆಯೋದು ಅಥವಾ ಬಂದೊಂದು 2 ಫೋರ್ ಹೊಡೆಯೋದು, ಅದು ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಸೊ ನಿನ್ನೆ ಮ್ಯಾಚಲ್ಲಿ DDP, Jitesh, Tim David, Livingstone, Jitesh ಬಂದು ಹೊಡೆದಿದ್ದು ಒಂದು ಸಿಕ್ಸು, ಲಿವಿಂಗ್ಸ್ಟೋನ್ ಹೊಡೆದಂಥ ಅವರ 3 ಸಿಕ್ಸು. ಸೊ ಈ ಥರ ಸಣ್ಣ ಸಣ್ಣ ಒಂದು ಕೊಡುಗೆ ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ಅದಾದಮೇಲೆ ಅವ್ರು ಮಾತಾಡಿದ್ದು ನಮ್ಮ ಬೌಲಿಂಗ್ ಪವರ್ ಪ್ಲೇ ಅಥವಾ ಪವರ್ ಪ್ಲೇನಲ್ಲಿ ಬೌಲ್ ಮಾಡಿದಂಥ ರೀತಿ ವರ್ಲ್ಡ್ ಕ್ಲಾಸ್ ಆಗಿತ್ತು. ಸೊ ಇಬ್ಬರು ಹೇಜಲ್ವುಡ್ ಹಾಗೆಯೇ ಭುವನೇಶ್ವರ್ ಸ್ಟಾರ್ಟಿಂಗಲ್ಲೇ ಪ್ರೆಷರ್ ಹಾಕುವಂಥ ಒಂದು ಕೆಲಸವನ್ನು ಮಾಡಿದ್ರಿ, ಸೂಪರ್ ಅಂತ ಹೇಳಿದ್ರು. ಜೊತೆಗೆ 10 ಓವರ್ಗೆ 59 ರನ್ 6 ವಿಕೆಟ್ಗೆ, it's not a joke. 10 over 59 run 6 wicket Chennai ಅವ್ರದ್ದು. ಅಷ್ಟಕ್ಕೆ ನೀವು ರಿಸ್ಟ್ರಿಕ್ಟ್ ಮಾಡಿದ್ದೀರಾ, that's great ಅಂತ ಹೇಳಿದರು. ಜೊತೆಗೆ ಭಾಳ ವಿಶೇಷವಾಗಿ ಅವರು ಒಂದು ನನಗೆ ಇಷ್ಟ ಆಗಿದೆ ಏನು ಅಂತಂದರೆ, ಮನೋಜ್ ಭಾಂಡಗೆ ಅವರ ಕ್ಯಾಚನ್ನು ಕೂಡ ಅವರು ಐಡೆಂಟಿಫೈ ಮಾಡೋದು, ಗುರುತಿಸಿದ್ರು. ಇದು ಆಗಬೇಕಾಗಿರೋದು. ಇಷ್ಟು ದಿನ ನಮ್ಮ ಟೀಮಲ್ಲಿ ಮಿಸ್ ಆಗ್ತಿದ್ದೆ ಅದು ಅನಿಸುತ್ತೆ. ಸೂಪರ್ ಸ್ಟಾರ್ಗಳ ಪ್ರತಿ ಏನು ಸೆಂಚುರಿ ವಿರಾಟ್ ಹೊಡೆದ್ರೆ ಅದನ್ನು ಹೇಳೋರು, ಕ್ರಿಸ್ ಗೇಲ್ ಹೊಡೆದಾಗ ಹೇಳೋರು, ABD ಹೊಡೆದಾಗ. ಬಟ್ ಮನೋಜ್ ಭಾಂಡಗೆ ಅವರ ಕ್ಯಾಚ್ ಅಂಡರ್ ಪ್ರೆಷರ್ ಅದನ್ನು ಕೂಡ ಗುರುತಿಸಿದ್ದು, it was great. ಇನ್ನು ಹಾಗೆ ನಮಗೆ ನಂಬರ್ ಸಿಕ್ಕಿದೆ, ಲಿಯೋನೆಲ್ ಮೆಸ್ಸಿಗಿಂತ ಜಾಸ್ತಿ ಬಾಲನ್ನು ಹೆಡ್ ಮಾಡಿರೋದು ಕೊಹ್ಲಿ ಅಂತ ಸುಮ್ಮನೆ ಕಾಲು ಹೇಳಿದ್ರು. ಕೊಹ್ಲಿ ಫುಲ್ ನಗ್ತಾ, ಹೌದು ನನ್ನ my head is still ringing, ಇನ್ನೂ ನನ್ನ ತಲೆ ಗಿರ್ರ್ ಅಂತಿದೆ ಅಂತ ಹೇಳಿದ್ರು. ಸೊ ಅದಾದಮೇಲೆ ಸುಯಶ್ ಶರ್ಮಾ ಅವ್ರದ್ದು ಒಂದು ಓವರ್, ನೀನು ಮಾಡಿದಂಥ ಥರ್ಡ್ ಓವರ್, ಅದು ಯಶ್ ದಯಾಳಿಗೆ ಹೆಲ್ಪ್ ಆಯಿತು, ಬೆನಿಫಿಟ್ ಆಯಿತು. ಯಶ್ ದಯಾಳ್ ಬಂದು 2 ವಿಕೆಟನ್ನು ಗಳಿಸಿದ್ರು ಅಂತ ಕೂಡ ಮಲೋಲನ್ ರಂಗರಾಜನ್ ಹೇಳಿದರು. ಸೊ ಆಮೇಲೆ ದಯಾಳ್ ಮಾತಾಡ್ತಾ, CSK ತುಂಬ ಟಫ್ ಟೀಮ್, ಹೇಜಲ್ವುಡ್ ಜೊತೆ ಬೌಲ್ ಮಾಡೋದು ಮಜಾ ಕೊಡ್ತಾ ಇದೆ. ಜೊತೆಗೆ ಭುವನೇಶ್ವರ್ ಅವರ ಎಕ್ಸ್ಪೀರಿಯನ್ಸ್ ನನಗೆ ಹೇಳ್ತಿದ್ದಾರೆ, ಟಿಪ್ಸ್ ಕೊಡ್ತಿದ್ದಾರೆ. ಒಳ್ಳೆ ಕ್ಯಾಪ್ಟನ್ ರಜತ್ ಅಂತ ಕೂಲ್ ಕ್ಯಾಪ್ಟನ್ ಇದ್ದಾರೆ. ವಿರಾಟ್ ಬಾಯ್ ಹಿಂದಿರುವಾಗ ನಮಗೇನು ಟೆನ್ಷನ್ ಇಲ್ಲ ಅಂತ. ಸೊ ಅದಾದಮೇಲೆ ಮಲೋಲನ್ ರಂಗರಾಜನ್ ಲಿವಿಂಗ್ಸ್ಟೋನ್ ಬಗ್ಗೆ ಮಾತಾಡ್ತಾರೆ. ನೀನೊಬ್ಬ ಮೆಜಿಷಿಯನ್, ನೀನು ಲೆಗ್ ಸ್ಪಿನಲ್ಲಿ ಶೇನ್ ವಾರ್ನ್, ಆಫ್ ಸ್ಪಿನಲ್ಲಿ ಗ್ರೇಮ್ ಸ್ವಾನ್ ಅಂತ ಹೇಳ್ತಾರೆ. ಸಾಗ ಇಷ್ಟು ಹೊಗಳಿದ್ದು ಅಂತ ಕೂಡ ಕೇಳ್ತಾರೆ. ಜೊತೆಗೆ ರಜತ್ ಅಟ್ಯಾಕಿಂಗ್ ಕ್ಯಾಪ್ಟನ್ಸಿ ತುಂಬ ಇಷ್ಟ ಆಯಿತು. ನಿನ್ನ ಫೀಲ್ಡ್ ಪ್ಲೇಸ್ಮೆಂಟ್, ನೀನು ಹೇಗೆ ಬೌಲರ್ಗಳನ್ನು ಮಿಕ್ಸ್ ಮಾಡಿದೆ, ಧೋನಿ ಬಂದಾಗ ಶಾರ್ಟ್ ಲೆಗ್ ಇಟ್ಟೆ, ಸೊ ನಿನ್ನ ಅಪ್ರೋಚಲ್ಲೇ ಗೊತ್ತಾಗ್ತಿದೆ ನಿನ್ನ ತಲೆಯಲ್ಲಿ ಏನು ಓಡ್ತಿದೆ ಅಂತ. ಜೊತೆಗೆ DK ಕೂಡ ಆ ಟೈಮಲ್ಲಿ ಹೇಳಿದ್ರು, RCB fans must be proud of him ಅಂತ ಒಬ್ಬ ಕ್ಯಾಪ್ಟನ್ ಸಿಕ್ಕಿರೋದು ಪ್ರೌಡ್ ಆಗಿರಬೇಕು. ಎಲ್ಲರ ಜೊತೆ ಮಿಂಗಲ್ ಆಗ್ತಾನೆ, ಚೆನ್ನಾಗಿ ತೊಗೊಂಡು ಹೋಗ್ತಿದ್ದಾನೆ, ಆತನ ಮುಖದಲ್ಲಿ ಏನು ಆಗ್ತಿದೆ, ಪ್ರೆಷರ್ಲಿದ್ದಾನೆ ಏನು ಅಂತ ಕಂಡುಹಿಡಿಯೋಕೆ ಆಗಲ್ಲ ಅಂತ ಹೇಳಿದ್ರು. ಸೊ ಇದು ರಜತ್ ಪಾಟೀದಾರ್ ಸಂಬಂಧಪಟ್ಟ ಹಾಗೆ DK ಹೇಳಿದ್ದು. ಸೊ ಓವರಾಲ್ ಒಂದು ಒಳ್ಳೆ ವೈಬ್ ಇದೆ, ಪ್ರತಿಯೊಂದು ಚಿಕ್ಕ ಚಿಕ್ಕ ಕಾಂಟ್ರಿಬ್ಯೂಷನ್ ಕೂಡ ಗುರುತಿಸ್ತಾ ಇದ್ದಾರೆ. ಸೊ ಒಳ್ಳೆ ಟೀಮ್ ಆಗಿ ಈ ಸಲ RCB ಕಾಣ್ತಾ ಇದೆ ಅಲ್ವಾ?